ನಮಸ್ಕಾರ ಸ್ನೇಹಿತರೆ, ಚಾನಲ್ಗೆ ಸ್ವಾಗತ ಸುಸ್ವಾಗತ. ಶ್ರೀಕೃಷ್ಣನ ಸಾಕುತಾಯಿ ಯಶೋದೆಯ ಬಗ್ಗೆ ಈ ಸಂಚಿಕೆಯಲ್ಲಿ ತಿಳಿಯೋಣ ಸ್ನೇಹಿತರೆ. ಅದಕ್ಕಿಂತಲೂ ಮೊದಲು ಯಾರೆಲ್ಲ ನನ್ನ ಚಾನಲ್ಗೆ ಇನ್ನೂ ಸಬ್ಸ್ಕ್ರೈಬ್ ಆಗದೆ ನೋಡ್ತಾ ಇದ್ದೀರಾ, ಪ್ಲೀಸ್ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ ಪ್ರೋತ್ಸಾಹಿಸಿ, ಪಕ್ಕದಲ್ಲೇ ಕಾಣುವ ಬೆಲ್ಲೈಕನ್ ಅನ್ನು ಒತ್ತಿ. ಸ್ನೇಹಿತರೆ, ಈ ಸಂಚಿಕೆ ಇಷ್ಟವಾದರೆ ಒಂದು ಲೈಕ್ ಕೊಡಿ ಹಾಗೂ ನಿಮ್ಮ ಅಮೂಲ್ಯವಾದ ಅನಿಸಿಕೆ ಅಭಿಪ್ರಾಯವನ್ನು ತಪ್ಪದೇ ಕಮೆಂಟ್ ಮೂಲಕ ತಿಳಿಸಿ. ಹಾಗಾದರೆ ಬನ್ನಿ ಸ್ನೇಹಿತರೆ, ಶ್ರೀಕೃಷ್ಣ ಪರಮಾತ್ಮನ ಸಾಕುತಾಯಿ ಯಶೋದೆಯ ಬಗ್ಗೆ ಈಗ ತಿಳಿಯೋಣ. ಸ್ನೇಹಿತರೆ, ಶ್ರೀಕೃಷ್ಣ ವಸುದೇವ ಮತ್ತು ದೇವಕಿಗೆ ಜನಿಸಿದ ಪುತ್ರನಾದರೂ ಈತ ಬೆಳೆದದ್ದು ಯಶೋದೆಯ ಮಡಿಲಲ್ಲಿ. ಶ್ರೀಕೃಷ್ಣನ ಬಾಲ್ಯ ಲೀಲೆಗಳು ಯಶೋದೆಗೆ ಮಾತ್ರ ಸೀಮಿತವಾಗಿತ್ತು. ಯಶೋದೆ ಶ್ರೀಕೃಷ್ಣನನ್ನು ಹೇಗೆ ಆರೈಕೆ ಮಾಡಿದ್ದಳು, ಶ್ರೀಕೃಷ್ಣನ ಲೀಲೆಯಲ್ಲಿ ಯಶೋದೆಯ ಪಾತ್ರ, ಯಶೋದೆಯ ಬಗ್ಗೆ ತಿಳಿದುಕೊಳ್ಳಲೇಬೇಕಾದ ವಿಚಾರಗಳು. ಸ್ನೇಹಿತರೆ, ಶ್ರೀಕೃಷ್ಣನ ಸಾಕುತಾಯಿ ಯಶೋದೆ ಶ್ರೀಕೃಷ್ಣನನ್ನು ಹೇಗೆ ಪಾಲನೆ ಮಾಡಿದಳು ಹಾಗೂ ಶ್ರೀಕೃಷ್ಣನ ಬಾಲಲೀಲೆ, ಶ್ರೀಕೃಷ್ಣನ ಜನನ, ಶ್ರೀಕೃಷ್ಣನ ಬಗ್ಗೆ ಇವಿಷ್ಟು ಮಾಹಿತಿಯನ್ನು ತಿಳಿದರೆ ಸಾಕು, ಜೀವನಕ್ಕೆ ಎಷ್ಟೋ ಸಾರ್ಥಕ ಭಾವನೆ ಸಿಗುತ್ತದೆ. ಸ್ನೇಹಿತರೆ, ಪುರಾಣ ಗ್ರಂಥಗಳಲ್ಲಿ ಯಶೋಧಾದೇವಿಯನ್ನು ನಂದನ ಪತ್ನಿ ಎಂದು ಹೇಳಲಾಗುತ್ತದೆ. ಭಾಗವತ ಪುರಾಣದಲ್ಲಿ ಮಥುರಾದ ರಾಜ ಕಂಸನ ಸೆರೆಮನೆಯಲ್ಲಿ ದೇವಕಿಯ ಗರ್ಭದಿಂದ ದೇವಕಿಯ ಮಗನಾದ ಶ್ರೀಕೃಷ್ಣ ಜನಿಸಿದನೆಂದು ಹೇಳಲಾಗಿದೆ. ಕಂಸನಿಂದ ರಕ್ಷಿಸಲು ವಸುದೇವನು ಮಧ್ಯರಾತ್ರಿಯಲ್ಲಿ ಗೋಕುಲದಲ್ಲಿರುವ ಯಶೋದೆಯ ಮನೆಯಲ್ಲಿ ಬಿಟ್ಟು ಬಂದಾಗ ಯಶೋದೆ ಕೃಷ್ಣನನ್ನು ತನ್ನ ಮಗನಾಗಿ ಸಾಕಿದಳು. ಸ್ನೇಹಿತರೆ, ಬಾಲಕೃಷ್ಣನ ಕಾಲಕ್ಷೇಪಗಳ ಅನೇಕ ವಿವರಣೆಗಳು ಭಾರತದ ಪ್ರಾಚೀನ ಧಾರ್ಮಿಕ ಗ್ರಂಥಗಳಲ್ಲಿ ಕಂಡುಬರುತ್ತದೆ. ಅದರಲ್ಲಿ ಯಶೋದೆಗೆ ಶ್ರೀಕೃಷ್ಣನಿಂದ ಬ್ರಹ್ಮಾಂಡದ ದರ್ಶನ, ಬೆಣ್ಣೆ ಚೋರ ಮತ್ತು ಅವನ ಆವೇಶದ ಮೇಲೆ ನಡೆದ ಘಟನೆಗಳು. ಸ್ನೇಹಿತರೆ, ಈ ಎಲ್ಲವನ್ನು ಭಾಗವತ ಪುರಾಣದಲ್ಲಿ ವಿವರಿಸಲಾಗಿದೆ. ರೋಹಿಣಿಯ ಮಗನು ಸುಭದ್ರೆಯ ಸೋದರನೂ ಆಗಿದ್ದ ಬಲರಾಮನ ಪಾಲನೆಯಲ್ಲಿ ಯಶೋದೆಯ ಪಾತ್ರವೂ ಕೂಡ ಪ್ರಮುಖವಾಗಿತ್ತು. ವಸುಶ್ರೇಷ್ಠ ದ್ರೋಣ ಮತ್ತು ಅವನ ಪತ್ನಿ ಧಾರ ಬ್ರಹ್ಮನಿಗೆ ಈ ಪ್ರಾರ್ಥನೆಯನ್ನು ಮಾಡಿದರು. ದೇವ, ಯಾವಾಗ ನಾವು ಭೂಮಿಯ ಮೇಲೆ ಹುಟ್ಟುತ್ತೇವೆಯೋ ಆಗ ನಮಗೆ ಶ್ರೀಕೃಷ್ಣನ ಮೇಲೆ ಅಚಲವಾದ ಭಕ್ತಿ ಇರಬೇಕು ಎಂದು ವರವನ್ನು ಕೇಳುತ್ತಾರೆ. ಆಗ ಬ್ರಹ್ಮದೇವರು ಅವರಿಗೆ ತಥಾಸ್ತು ಎಂದು ವರವನ್ನು ಕೊಟ್ಟರು. ಈ ವರದ ಪ್ರಭಾವದಿಂದ ದಾರ ಸುಮುಖನ ಹೆಂಡತಿಯಾದ ಪಾತಾಳನ ಗರ್ಭದಿಂದ ಯಶೋದೆಯಾಗಿ ಜನಿಸಿದಳು. ನಂತರ ಈಕೆ ನಂದನನನ್ನು ವಿವಾಹವಾದಳು. ನಂದನ ತನ್ನ ಹಿಂದಿನ ಜನ್ಮದಲ್ಲಿ ದ್ರೋಣನೆಂಬ ವಸು. ಶ್ರೀಕೃಷ್ಣನು ಈ ನಂದ ಯಶೋದೆಯ ಮಗನಾದನು. ಸ್ನೇಹಿತರೆ, ತುಂಬು ಗರ್ಭಿಣಿಯಾಗಿದ್ದ ಯಶೋದೆಯು ಶಾಂತ ಚಿತ್ತದಲ್ಲಿ ಮಲಗಿದ್ದಳು. ರೋಹಿಣಿಯ ಕಣ್ಣುಗಳು ಮುಚ್ಚಿದ್ದವು. ಅದೇ ಸಮಯದಲ್ಲಿ ಯಶೋದೆಗೆ ಹೆರಿಗೆ ನೋವು ಕಾಣಿಸಿಕೊಂಡು ಆಕೆ ಹೆಣ್ಣು ಮಗುವಿಗೆ ಜನ್ಮ ನೀಡುತ್ತಾಳೆ ಮತ್ತು ತನ್ನ ಪ್ರಜ್ಞೆಯನ್ನು ಕಳೆದುಕೊಳ್ಳುತ್ತಾಳೆ. ಅದೇ ಸಮಯಕ್ಕೆ ಸರಿಯಾಗಿ ವಸುದೇವನು ಯಶೋದೆಯ ಮಗಳನ್ನು ಎತ್ತಿಕೊಂಡು ತನ್ನ ಪುತ್ರ ಕೃಷ್ಣನನ್ನು ಯಶೋದೆಯೊಂದಿಗೆ ಮಲಗಿಸಿ ಅಲ್ಲಿಂದ ಹೊರಟು ಹೋಗುತ್ತಾನೆ. ಸ್ನೇಹಿತರೆ, ಯಶೋದೆಗೆ ಹೆರಿಗೆ ಮಾಡಿಸಿದ ದಾಸಿಯು ಎಲ್ಲರನ್ನೂ ಕರೆದು ಯಶೋದೆಗೆ ಗಂಡು ಮಗುವಾಗಿದೆ, ಈ ಕೂಡಲೇ ಈ ಸಂತೋಷದ ವಿಷಯವನ್ನು ನಂದ ಮಹಾರಾಜರಿಗೆ ಹೇಳಬೇಕೆಂದು ಅಲ್ಲಿಂದ ಓಡುತ್ತಾಳೆ. ವಿಷಯವನ್ನು ತಿಳಿದ ನಂದನನು ಸಂತೋಷದಿಂದ ಕುಣಿದಾಡಲು ಆರಂಭಿಸುತ್ತಾನೆ. ಸ್ನೇಹಿತರೆ, ಶಿಶುವಿನ ರೂಪದಲ್ಲಿ ಮಹಾವಿಷ್ಣು ತಾಯಿಯ ಈ ಪ್ರೀತಿಯನ್ನು ಬಹಳ ಪ್ರೀತಿಯಿಂದ ಆನಂದಿಸಲು ಪ್ರಾರಂಭಿಸುತ್ತಾನೆ. ಕಂಸನಿಂದ ಕಳುಹಿಸಿದ ಪೂತನಿಯು ಯಶೋಧ ನಂದನ ಶ್ರೀಕೃಷ್ಣನನ್ನು ಗೋಪಿಯ ವೇಷದಲ್ಲಿ ಬಂದು ಕಾರ್ಕೋಟಕ ವಿಷ ಪ್ರಾಶನ ಮಾಡಲು ಪ್ರಾರಂಭಿಸುತ್ತಾಳೆ. ಪೂತನಿಯು ತನ್ನ ಸ್ತನವನ್ನು ಶ್ರೀಕೃಷ್ಣನ ಬಾಯಿಯಲ್ಲಿ ಇಟ್ಟಾಗ ಶ್ರೀಕೃಷ್ಣನು ಆಕೆಯ ಪ್ರಾಣವನ್ನು ಹಾಲಿನೊಂದಿಗೆ ಕುಡಿದನು. ದೇಹವನ್ನು ಬಿಡುವಾಗ ಪೂತನಿಯು ಶ್ರೀಕೃಷ್ಣನನ್ನು ತೊರೆದು ಮಥುರೆಯ ಕಡೆಗೆ ಓಡಿದಳು. ಸ್ನೇಹಿತರೆ, ಯಶೋಧಾನಂದನ ಶ್ರೀಕೃಷ್ಣ ಕ್ರಮೇಣ ಬೆಳೆಯಲು ಪ್ರಾರಂಭಿಸಿದನು. ಅದೇ ಕ್ರಮದಲ್ಲಿ ಮಾಯೆಯ ಖುಷಿಯೂ ಹೆಚ್ಚುತ್ತಿತ್ತು. ತಾಯಿಯ ಪ್ರೀತಿಯನ್ನು ಪಡೆದು ಶ್ರೀಕೃಷ್ಣನಿಗೆ 81 ದಿನ ತುಂಬಿತು. ಕಂಸನಿಂದ ಪ್ರೇರಿತನಾದ ಶಕಟಾಸುರನು ಶ್ರೀಕೃಷ್ಣನನ್ನು ತೊಟ್ಟಿಲಿನಲ್ಲೇ ಕೊಲ್ಲಲು ಅರಮನೆಗೆ ಪ್ರವೇಶಿಸಿದನು. ಶಕಟಾಸುರನು ಶ್ರೀಕೃಷ್ಣನನ್ನು ಕೊಲ್ಲಬೇಕೆನ್ನುವ ಮುನ್ನ ಶ್ರೀಕೃಷ್ಣನು ಶಕಟಾಸುರನನ್ನು ಅಂತ್ಯಗೊಳಿಸಿದನು. ಸ್ನೇಹಿತರೆ, ಶ್ರೀಕೃಷ್ಣನು ತಾನು ಪುಟ್ಟ ಮಗುವಾಗಿದ್ದಾಗಿನಿಂದಲೂ ನಾನಾ ರೀತಿಯ ಲೀಲೆಗಳಿಂದ ಯಶೋಧ ಮಾತೆಗೆ ಅಪಾರ ಆನಂದವನ್ನು ನೀಡುತ್ತಿದ್ದನು. ಹೀಗೆ 11 ವರ್ಷ 6 ತಿಂಗಳ ಕಾಲ ತಾಯಿ ಯಶೋದೆಯ ಅರಮನೆಯು ಶ್ರೀಕೃಷ್ಣನ ಅರ್ತನಾದದಿಂದ ಅನುರಣಿಸುತ್ತಿತ್ತು. ಅಷ್ಟಕ್ಕೂ ಅಕ್ರೂರನು ಶ್ರೀಕೃಷ್ಣನನ್ನು ಮಥುರಾ ಮತ್ತು ಪೂರಿಗೆ ಕರೆದುಕೊಂಡು ಹೋಗಲು ಬಂದಿದ್ದನು. ಸ್ನೇಹಿತರೆ, ಅಕ್ರೂರನು ನಂದ ಗೋಕುಲಕ್ಕೆ ಬಂದಾಗ ಯಶೋದೆಯ ಹೃದಯವನ್ನು ಅತ್ಯಂತ ಕ್ರೂರವಾದ ಸಿಡಿಲಿನಿಂದ ಬಡಿದಂತಾಯಿತು. ಆದರೂ ಯಶೋದೆ ತನ್ನ ಪ್ರೀತಿಯ ಮಗನನ್ನು ಕಂಸನ ರಂಗಭೂಮಿಗೆ ಕಳುಹಿಸಲು ಸಿದ್ಧಳಾಗಲಿಲ್ಲ. ಸ್ನೇಹಿತರೆ, ಹಲವು ವರ್ಷಗಳ ಬಳಿಕ ಕುರುಕ್ಷೇತ್ರದಲ್ಲಿ ಶ್ರೀಕೃಷ್ಣನನ್ನು ಭೇಟಿಯಾದಾಗ ಯಶೋದೆಯ ಹೃದಯ ಬರಡು ಭೂಮಿಯಲ್ಲಿ ಮಳೆ ಹನಿಗಳು ಬಿದ್ದಂತೆ ತಂಪಾಯಿತು. ತಾಯಿ ಯಶೋದೆ ತನ್ನ ಪುತ್ರನಲ್ಲಿಗೆ ಓಡಿ ಬಂದು ತಬ್ಬಿಕೊಂಡು ಆನಂದ ಬಾಷ್ಪವನ್ನು ಸುರಿಸುತ್ತಾ ಶ್ರೀಕೃಷ್ಣನಿಲ್ಲದ ಶೋಕವನ್ನು ಬಿಚ್ಚಿಟ್ಟಳು.
ಮತ್ತೆ ತಾಯಿ ಯಶೋದೆ ಮತ್ತು ಶ್ರೀಕೃಷ್ಣನ ಪ್ರೀತಿ ಚಿಗುರೊಡೆಯಿತು. ನೋಡಿ ಸ್ನೇಹಿತರೆ, ಇದು ಯಶೋದೆಯ ಕಿರು ಪರಿಚಯದ ಸಂಚಿಕೆ. ಸ್ನೇಹಿತರೆ, ಈ ಸಂಚಿಕೆ ಇಷ್ಟವಾದರೆ ಒಂದು ಲೈಕ್ ಕೊಡಿ. ನಿಮ್ಮ ಸ್ನೇಹಿತರಿಗೂ ಬಂಧುಗಳಿಗೂ ಹೆಚ್ಚು ಹೆಚ್ಚು ಶೇರ್ ಮಾಡಿ. ನಿಮ್ಮ ಅಮೂಲ್ಯವಾದ ಅನಿಸಿಕೆ ಅಭಿಪ್ರಾಯವನ್ನು ತಪ್ಪದೇ ಕಮೆಂಟ್ ಮೂಲಕ ತಿಳಿಸಿ. ಚಾನಲ್ಗೆ ಪ್ರೋತ್ಸಾಹ ನೀಡಲು ಸಬ್ಸ್ಕ್ರೈಬ್ ಆಗಿ ಪಕ್ಕದಲ್ಲೇ ಕಾಣುವ ಬೆಲ್ಲೈಕಾನನ್ನು ಒತ್ತಿ. ಇದರಿಂದ ನನ್ನ ಎಲ್ಲ ನೋಟಿಫಿಕೇಶನ್ ನಿಮಗೆ ಮೊದಲು ಬಂದು ತಲುಪುತ್ತದೆ. ಧನ್ಯವಾದಗಳು ಸ್ನೇಹಿತರೆ. ಮತ್ತೊಂದು ಸುಂದರ ಸಂಚಿಕೆಯೊಂದಿಗೆ ಆದಷ್ಟು ಬೇಗನೆ ಬರುತ್ತೇನೆ. ಅಲ್ಲಿಯವರೆಗೂ ನಮಸ್ಕಾರಗಳು.